ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, welcome back to my channel. Video full lengthy ಆಗೈತ್ರಿ, ಹಾಗಾಗಿ ಇದನ್ನು ಸೆಕೆಂಡ್ ವಿಡಿಯೋದೊಳಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಅತ್ತಿ ಸೊಸೆಯರ ಮ್ಯಾಗ ಮಾತಾಡುವಂಥ ಮಾತುಗಳು ಎಲ್ಲರಿಗೂ ಹೆಂಗೆ ಅನ್ಸಿರ್ತಾವ ಅಂತೇಳಿ ಇನ್ನೊಂದು ವಿಡಿಯೋ ಐತಿ, ಪಾರ್ಟ್ 1 ಅನ್ಬೋದು. ಸೊ ಇದು ಪಾರ್ಟ್ 2 ನೋಡ್ರಿ, ಕಂಟಿನ್ಯೂ ಆಗಿರುವಂಥ ಬ್ಲಾಗ್ ಇದ್ರೊಳಗೆ ಸಿಗ್ತೈತಿ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡೋಣ ಅಂತ. ನೀವು ಯಾರಾದರೂ ಹಪ್ಪಳ ಸಂಡ್ಗಿ ಕುಡಿ ಮಾಡ್ತಾ ಇರೋರಾಗಿದ್ರೆ ನೀವು ಯಾವ ಥರ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಅಂತ ಅನಿಸುತ್ತೆ.
ನೋಡ್ರಿ ಉಪ್ಪು ಖಾರ ಹೆಂಗಾಗ್ಯದ, ನಿಮ್ಮಂಗ ಆಗ್ಯದೇನಿಲ್ಲ?
बघा झालंय मला तर हाय भरपूर.
ಯಾರಿಗೂ ನೀ ಹುಷಾರಿದ್ದಿ.
ಮತ್ತ ಅದೇ ಅಂತೀರಲ್ಲ.
सगळं करते, जेवते ते करते ते.
मग बघा की.
नाही, सुनाला हैराण नाही, टेन्शन नाही.
हाय नाही.
काही नाही.
बघा, मुलीला तरी सगळं असते म्हणून म्हणतात सासू लोक.
हां हां.
हा, चांगला आहे बाबा.
चांगलं हो, चांगलं करते खाते त्यांच्या त्यांच्या घरी सगळं प्रकार पापड करते,
हा, ಆಯ್ತಾ ಅಣ್ಣಾರ ಚಂದ ಇಲ್ಲ.
हा मग केले ते.
पापड करते. हा मग अजून.
ಆಯ್ತಾ ತಂದು ತಿನ್ಬೇಕಾಗಿತ್ತು, ನನಗೆ ಗೊತ್ತಾಕಿತ್ತು ನಿಮ್ಮ ಮಗ್ಗಂದು ನಿಮ್ದು
हा.
ಯವ್ವ ಉಣು, ನನ್ನ ಮಗ ಇಲ್ಲ ಅಂದಾಗೆಲ್ಲ ಉಣು ಅದಿತ್ತು.
ಸೂರ ಮತ್ತ. ಆಯ್ತು ಆಯ್ತು ಆಯ್ತು.
हम्म.
ಉಣು ಅದಿತ್ತು.
ಎಲ್ಲ ಮಂದಿ ಐತ ರೊಟ್ಟಿ ತಂದು ಉಣ್ತಾರ ಹೊರಗೆ ಸಸ್ಯಾರ ನೋಡ್ರಿ.
हम्म.
ಮ ನೀನು ತೊಗೊಂಬ ಇಲ್ಲ, ನಾವು ಬ್ಯಾಡ ಅಂದಾಗೆಲ್ಲ.
ನಮ್ಮ ಮನ್ಯಾಗ ಅಂತ ಸಂಸ್ಕಾರ ಕಲ್ಸಿಲ್ಲ.
हम्म.
ನಾವು ಕಲಿಸ್ತೇವಲ್ಲ ನಿನಗೆ.
ವಾಲೆವಾ, ನೀವು ಕಲ್ಸಿರ್ ಬಿ ನಾವು
हम्म.
ಹೋಯ್ತಾನೆ.
ಕಲಿಯಲ್ಲ.
मग ह्याने शिकवलं सासू.
ಹಾಂ, ಜವ್ ಮನೆ ಆಯ್ತಾ.
ಇಲ್ಲ,
हा.
नको म्हणಲ್ಲ.
नको.
ಹಾಸ್ಗಿದ್ದಟ್ಟು ಕಲ್ತೇವ್ ನಾವು.
ಅಯ್ಯಯ್ಯೋ, ಹೊಯ್ದಲ್ಲ ಬುದ್ಧಿ ಆದಲ್ಲ.
जेव बघा कसं, हा कसं बोलतात बघा.
ಇಲ್ಲ, ಮತ್ತೆ ಎಷ್ಟ್ ಮಾಡಿದ್ರು ಬೀನ ಇಲ್ಲೇ ಅಂತೀರಲ್ಲ, ಅದಕ್ಕಂದ.
हा काय करत सगळं.
ಅದು ಆತದೇರಿ ಚಟ ಇರ್ತದೆ.
हम्म.
ಚಲೋ ಇಟ್ರಿವ.
ಹೋಯ್ತಾನೆ.
हा मग तर नाही हे करते तो पण काय करत सांगा.
ಹಾಂ ಬಗ. ಹಾಂ ಹಾಂ, ಕರ್ತದೆ.
तर बाहेरचं हे नाही तसलं वेळ नाही तसलं.
ನೈ ಸ್ವಸ್ಥರಿಗೆ ಮಾಡಾರಿಗ್ ಮಾಡ್ತಾರಂದ್ರ ಮತ್ ಸ್ವಸ್ಥರ ಮ್ಯಾಗ ಕುಂಡಿರ್ತಾರಂದು ಮತ್ ಇವ್ರ ಹಂಗೆ ನಮಗ ಇದು
हम्म. घरातलं. हम्म.
ತಳಗೆ ಕುಂಡ್ರಸವು, ತಳಗೆ ಕುಂಡ್ರಸವು.
ಮಾಡ್ತಾರ. ಹಾ, ಡಬಲ್ ಪದ್ರ टाकू का हो? नाही, एवढं थोडं खायला राहू दे.
बघू किती आहे, बसच एवढं. हम्म, सिंगल म्हणाले, डबलच टाकलं होतं तुम्ही.
होते ना. ಹಾ,
नाही होत बस, भरपूर आहे.
ನೋಡ್ರಿ ಹೆಂಗಾಗ್ಯದ ಉಪ್ಪು ಖಾರ.
बघा हो.
ಕಡಿ ನೋಡ್ತ ಕಡಿ ಉಳ್ಗಡ್ಡೆ ಕಮ್ಮಿ ಬಿದ್ದಾವೇನ?
अय्यो हाय हो, 2.5 किलो घातले तर.
1 ಕಿಲೋ 2.5 ಕಿಲೋ ಹಾಕಿದ.
ಕಮ್ಮಿತ್ತು.
हा, 2.5 किलो घेतलेत मग चांगला.
ಹಾಂ, ಭರ್ಪೂರ झालं तरी चांगलं.
हाय भरपूरच आहे बघा की किती दिसायला आहे.
ಹೆಂಗೆ ತಂದಾನ 20 ಅವ, ನಾನು ಹಾಕ್ಬೇಕಂದ್ರೆ ಏನು ಮಾಡಿ?
ಅಯ್ಯ, ಮೊನ್ನೆ 30 ಇದ್ವು ರೀ, 20 ಇಲ್ಲ. ಈಗ ಒಂದು ನಾಳೆಗೆ
ಹ್ಞೂ.
30-40.
8 ದಿನದಲ್ಲಿ ಹೋಗಿದ್ ನೋಡ್ರಿ ನಾ.
ಈಗ ಹೆಂಗೆ ತಂದಾನ ಯಾರು? ಕಿತಿ ಬಾರೀಕ್ ಕಾಡ್ತಾವ ಬಗ, आमच्या सून कसं काढतो
मोठे करू दे.
ಅಲ್ಲಿ ನೋಡ್ರಿ, ನಾ ದಂಧ ಮೇಲೆ ಹಾಕಿದ.
किती
मोठे लई होते तो, लई मोठे तर काय करायचं. हो, वाळायला पाहिजे चांगलं.
हां, वाळल्यावर लई लहान होते.
लहान होते हा, त्याने मोठे करतात. माझे जरा बारीक आहे. पीठ देऊ का तुम्हाला ह्याचं? बघा.
नाही. हां.
घ्या.
तिखट मीठ तर बघा की, तिखट मीठ घ्या की जरा, बघा तरी कडे.
ನಂಗೆ ಗಂಡ ಸಣ್ಣವ್ರಿದ್ದಾಗ आमची सासू असंच टाकत होती म्हण, सकाळी सगळ्यांपेक्षा लवकर उठते 7पर्यंत घालून खाली जात होती म्हण पारू मम्मी.
हाय. हम्म. हम्म हम्म, बघा बघा, हा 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 हा.
मग ती खाली आल्यावर आमची नवरा सगळ्या पोरं लोक चोरून चोरून खाणार आहे म्हण शेंडगी.
मग हा.
पारू आम्ही शेंडगी ಹಾಕೋಗರತ್ರಿ ಮೊದಲು ಎಲ್ಲಾರು ಹೇಳಕಿನ ಮುಂಚೆಕ್ ಬಿಸ್ಲಾಗ ಲಘು ಒಣಗೋತ ಅರ್ಧ ಮರ್ಧ ಒಣಗಿದ ಶೆಂಡ್ಗಿ ರುಚಿ ಭಾಳ ಆಗ್ತಾವ್ರಿ.
हम्म हम्म.
ನಮ್ಗೆ ಮೈದಂದೇವ್ರು ನನ್ನ ಗಂಡ ಎಲ್ಲ ಕದ್ದು ಕದ್ದು ತಿನ್ನೋರಂತ ಶೆಂಡ್ಗಿನ.
बघा.
ಇವ್ರಿದ್ರು ಒದ್ದಾಡರತ್ತ.
<laughs> लहान असताना हा, बघा तेवढं कळतंय.
ಹೇಳ್ತಾರ ನಿಮ್ಮ ಮಗ. ಶೆಂಡ್ಗಿ ಹಪ್ಪಳ ಕುಡ್ಗಿ ಮಾಡೋಕತ್ತಲ್ರಿ, ನಿಮ್ದು ಹೆಸರು ತೆಗಿತಾರ.
ಹಾಂ.
ಪಾರೋಕಕ್ಕು ಶೆಂಡ್ಗಿ ಭಾಳ ಬಾರಿ ಮಾಡ್ತಾರ. ನೀವು ಮೊಸರುಗಾಯಿ ಮಾಡ ನನಗೊಂದು ಕಿಲೋ ತೊಗೊಂಬರ್ರಿ ಮೊಸರುಗಾಯಿ, ನಾ ರೊಕ್ಕ ಕೊಡ್ತ. ಹೆಂಗಾಗ್ಯದ?
ಹಾಂ.
5 ದಿನ ನೆನೆ ಇಟ್ಟಿದ್ದು.
ಜೀರಿಗೆ ಹಾಕಿದಿಲ್ಲ?
ಹಾಕಿದಲ್ಲ ಜೀರಿಗೆ, ಅಜ್ವಾನ, ಎಳ್ಳ.
हम्म हम्म.
ಹೇಳ, ಅಜ್ವಾನ್ ಹಾಕೋದಿಲ್ಲ.
हा, नसतं.
ಹಾಕೋದಿಲ್ಲೇನು?
ಜೀರಿಗೆ, ತಿಳ, ಉಪ್ಪ.
हा.
ಹಾಂ, ಸುಮ್ಮ ಹಾಕಿದ್ ನಾಲ್ಕು ಕಾಳು ಅಜ್ವಾನ.
ओवा घालत नाही तर मग तुम्ही घातलं, जाऊ दे म्हणलं.
ಹಾಂ ಸರ್.
ಹ್ಞೂ.
ಹಾಂ, टाकते मी.
तुम्हाला म्हणजे तुमच्यात टाकत असेल म्हणून काय बोलले.
ಚಂದ ಆಗ್ಯಾವ.
आम्ही तर घालत नाही, जिरेच घालतो फक्त.
ಹಾಂ ಸರ್.
हा.
ಹಿಟ್ಟು ಸಣ್ಣ ಭಾಳ.
छान आहे की नाही?
ಹಾಂ,
तिखट मीठ आहे का नाही?
ಹ್ಞೂ, ಸಣ್ಣ.
ಮನ್ಯಾಗ ಮಾಡಿದ್ ಮುಂಜಾನೆ ಹಿಟ್ಟು ಮಿಕ್ಸಿ.
जरा कमी होतं मीठ घाला म्हणून.
ಹಾಂ, ಬಾಯಿ ತುಂಬ ಹುಳಿ ಖಾರ ಉಪ್ಪಿದ್ರೆ ಬೇಸ್ರಿ.
ಚಂದ ಆತಾವ.
हम्म.
ನಾ ಅಂದಿದ್ದ ವಾದ ವರ್ಷ ಯವ್ವ ಮುಂದಿನ ವರ್ಷ ಅಪಾರ್ಟ್ಮೆಂಟ್ದಾಗ ಇರ್ತ, ಹಿಂಗೆ ಬಿಸಿಲು ಇರಲ್ಲತ್ತೆ ಅಲ್ಲೇ ಮಾಡ್ಬೇಕಂದ್ರೆ 6 ಕಿಲೋ ಮಾಡ್ದ. ತೈ ತೊಡ ಒಯ್ದ್ರು ನಿಮ್ಮ ಮಗಾರ ತಿಂದೆ ಕಲಾಸ್ ಮಾಡಿದ್ರು.
ಹ್ಞೂ. ಚಂದ ಆತಾವ ಬ್ಯಾಸ್ಗೆ.
ಶಿಲ್ಲಕ್ಕೆ ಬೀಳಿಲ್ಲ ಶಡ್ಗಿ. ಹಪ್ಳ ಭೀ ಮಾಡ್ದ, ಕುಡ್ಗಿ ಮಾಡ್ದ, ತೈ ಜ್ವರ ಕೊಟ್ಟ ಹಪ್ಪಳ ಮಾಡಿ ಅವ್ರಿಗೆ ಅಲ್ಲಿ ಹಂಗೆ ಹಾಕೋದಾಗಲ್ಲೇವ ಅಂದರು.
ಹ್ಞೂ.
त्यांचा तिखट झालं कांदाचं, तिखट झालं ना लाल.
ಹಾಂ,
ಹ್ಞೂ, ಚಂದ ಅದ.
मग नाही, तुम्ही तांदूळ आणला ना लाल तिखट त्या दिवशी?
ಸಣ್ಣ.
आणलं किती? 3 किलो.
ಚಂದಿದ್ದು ನಿಮ್ಮ ಮೆಣಸಿಕಾಯಿ.
हा.
ಚಂದ ಇದೆ.
ಹ್ಞೂ,
3 ಕಿಲೋ.
ನಾವು ಒಳಕಶಿಲ್ಲ ನಿಮ್ಮ ಸೀರೆ ನೋಡಿ ಅಂಟಿ ಅಂದ್ರು ಇನ್ನೊಬ್ರು
ಹ್ಞೂ.
हा.
ಅಂಟಿ, ಇವು ನಿಮ್ಮ ಪಾರಕ್ ಹಾಕೋದು ಯಾವ್ದು?
ಹಾಂ.
हा.
ನಮ್ಮ ಅತ್ತೆ ಸೀರೆ ಒಳಕಶಿಲ್ ಬಿಡ್ರವ ನಾನು.
साड्यांच्या अंगावर बघितलं पाहिजे.
ಒಂದು ಬೂಟ ಒಂದು ಸೀರೆ ನೋಡೋಣ ಒಳಕ ಸರ್.
हम्म.
ಅಫ್ಜಲ್ಪುರಕ್ಕೆ ಕೊಂತರ ಘರ.
हा.
ಓಕೆ ರೀ, ಇದೇ ಮಾತುಕತೆ ನಡೀತದೆ, ಇದೆಲ್ಲ ಹಾಕಿ ಸಿಗ್ತೀವಿ.
साडीवर ना ओळखता आलं.
अब मैं हमेशा के लिए जा रहा हूँ। इस घर की और तुम्हारी यादें हमेशा मेरे साथ रहेंगी।
ಯಜಮಾನ್ರು ಊರಿಗೆ ಹೋಗಿದ್ರಿ ಬೆಳಗ್ಗೆನೆ ಫ್ರೆಂಡ್ಸ, ಇವಾಗ ಬಂದಿದಾರ. ಬಂದವರೇನೆ ಶೆಣಗಿ ಹಾಕಿ ನಂದು ಗುಟ್ಟೆನ ಏನು ಮಾಡತ್ತಾರ ಅಂದ್ರೆ ಹಿಟ್ಟು ತಗೊಂಡು ತಿನ್ಕೋತ ಕೂತಾರ ನೋಡ್ರಿ. ಪಿಲೆ ಸರಿಯೋ ಹೆಂಗಾಗ್ಯದ
अगं फार बरोबर
तुम कहाँ जा रहे हो भाई? सामान लेने।
ಮೋ? ಅದ್ರ ಆವಾಜ್ ಕಮ್ಮಿ ಮಾಡ್ತಿ.
मैं हमेशा के लिए मुंबई छोड़कर।
फार
ಖಾರ ಆಗ್ಯದ?
नाही ग, बरोबर आहे का? ए मामा, पाणी दे का?
ಬರೋಬ್ಬರ ಆಗ್ಯಾವ. ಕೈ ಉರಿಕತ್ತದ ಶೆಣಗಿ ಕಡ್ದು ಕಡ್ದು. ನೀನು ಗುಳ್ಳಿ ಹೆಂಗಿದೆ ನೋಡ್ರಿ ಫ್ರೆಂಡ್ಸ್, ಕಾಣ್ಸಕತ್ತಿರ್ಬೇಕು ವಿಡಿಯೋದಾಗ ನಿಮ್ಗೆ. ನೋಡ್ರಿ, ನೀರಿನ ಗುಳ್ಳಿ ಥರ ಆಗ್ಬಿಟ್ಟೈತಿ ಇದು. ಈಗ ಕಾಣಕತ್ತೆ ನೋಡ್ರಿ. ಈ ಕಡೆ ಇಷ್ಟು ಉಬ್ಬಿದಂಗೆ ಆಗೈತಿ ಇದು. ಏನೇ ತಿರುವ್ರಿ ಕುರ್ಡ್ಗಿ ಸಂಡ್ಗಿ ಇಟ್ಟು ತಿರಿ.
हा. मम्मी, मी तू टरबूजचा ज्यूस करते, पण पाणी तुला तर सगळं सांडलंय.
ಯಾವ್ರಿಗೆ ಹೋಗಿದ್ರಿ? ಹಾಂ, ಯಾವ್ರಿಗೆ ಹೋಗಿದ್ದಿ?
बिजापूर.
ಜತ್ಕ್ ಹೋಗಿದ್ದಿ? ಏನಿತ್ರ? ಇವ ನೋಡ್ರಿ, ಅವ್ರ ಪಪ್ಪನ ಮೊಬೈಲ್ ತೊಗೊಂಡು ಕೂತಾನ. ಈ ಮೇಡಮ್ ಅವ್ರು ಟಿವಿ ನೋಡ್ಕೊತ ಕೂತಾರ ಝಟಾಲಾಲ. ಅಲ್ಲಿ ಹಾಕಿ ಬರೋಷ್ಟೊತ್ತಿಗೆ ಖರೆ ಹೇಳ್ತೀನಿ ರೀ ಫ್ರೆಂಡ್ಸ, ಸುಸ್ತದಂಗೆ ಆಗ್ಬಿಡ್ತು. ಬಂದಕಿನ ಒಂದು ಸ್ವಲ್ಪ ಹೊತ್ತು ಕಾಟದ ಮ್ಯಾಗ ಉಳ್ಳಾಡ್ದೆ ನೋಡ್ರಿ. ಈಗ ಇವರು ಕೂಡ ಬಂದರು ಯಜಮಾನ್ರು. ಓ ಬಂತ ಡೆಕ್ರಿಗೆ ಹೊಡಿತಾರೆ ನೋಡ್ರಿ. ಕೂದಲ ಎಣ್ಣೆ ಹಚ್ಕೊಂಡಿಲ್ಲ, ಹೆಂಗಾಗ್ಯಾವ ನೋಡ್ರಿ ಎಲ್ಲ.
ಫ್ರೆಂಡ್ಸ, ಅಲ್ಲಿಂದ ನೋಡ್ರಿ ಸಂಡಿಗೆ ಹಾಕಿ ಕೆಳಗಡೆ ಬಂದೀವಿ. ಒಂದು ಸ್ವಲ್ಪ ಬಿಸ್ಲಾಗ ಹೋಗಿ ಬಂದ್ವಲ್ಲ, ಹಂಗಾಗಿ ಸುಸ್ತಾದಂಗೆ ಆಯಿತು. ಅದಾದ್ಮ್ಯಾಗ ಸ್ವಲ್ಪ ಮಲ್ಕೊಂಡ್ವಿ. ಅದಾದ್ಮ್ಯಾಗ ಯಜಮಾನ್ರು ಬಂದರು. ಅವ್ರು ಸ್ವಲ್ಪ ಸಂಡಿಗೆದೆಲ್ಲ ತಿಂದಾದ್ಮ್ಯಾಗ ಮತ್ತು ಕಲ್ಲಂಗಡಿದೆಲ್ಲ ಹೋಳಿದಿದ್ದು ರೀ. ಹಂಗಂತೇಳಿ ಅದನ್ನು ಸುಮ್ಮನೆ ಇಟ್ಕೊಂಡ್ರೆ ಸ್ವಲ್ಪ ನರ್ತದ ಆತಾವ ಅಂತೇಳಿ, ಅದ ದಾಮರದ ಆತಾವು ಮತ್ತು ಆಕಳಿಗಾರ ಹಾಕಿ ಬಂದ್ರೆ ಆಯ್ತು ಅಂತೇಳಿ ಹಾಕಿ ಬರಕ್ಕೆ ಹೋದೆ. ಸಾಯಂಕಾಲ 5 ಗಂಟೆ 5:30 ಆಗಕ್ಕೆ ಬಂದಿತ್ತೇನ. ಅಲ್ಲಿ ನಮ್ಮ ಅತ್ತಿದೇರು ಎಲ್ಲರೂ ಅಲ್ಲೇ ಸಿಕ್ರು. ಪಾರ್ವಮ್ಮಿ, ಉಮಾಮಿ, ಜಯಮಮ್ಮಿ ಮತ್ತು ಇನ್ನೊಬ್ಬರು ಅಂಟಿ ರೀ, ಫೋರ್ತ್ ಫ್ಲೋರ್ದಾರ ಅಂಟಿ. ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ಕೊತ ಹುಡುಗಾಟ ಮಾಡ್ಕೊತ ಕುಂತು ಬಿಟ್ವಿ. ಹಾಗಾಗಿ ಚೌಕ್ ಮಾತಾಡ್ಕೊಂಡು ಕೂತ್ವಿ, ಒತ್ತನೆ ಆಗ್ಬಿಡ್ತು. ಸೊ ನಾ ಬರೋಷ್ಟೊತ್ತಿಗೆ ಮಗಳು ಕೈಕಾಲು ಮಾರಿ ಅದೆಲ್ಲ ಕಸ ಎಲ್ಲ ಹುಡ್ಕೊಂಡಾಳ್ರಿ. ಕೈಕಾಲು ಮಾರಿ ತಕ್ಕೊಂಡಾಳ, ಪಿಲ್ಲುಗನ್ ಫ್ರೆಶ್ ಮಾಡ್ಯಾಳ, ದೇವ್ರ ಮುಂದೆ ದೀಪ ಹಚ್ಚಾಳ. ಮತ್ತು ಟಿವಿ ಅಂದ್ರೆ ಮೊಬೈಲ್ ಮ್ಯಾಗ ಇಟ್ಟೋಗಿದ್ದೀನಿ ರೀ, ಸ್ವಲ್ಪ ಚಾರ್ಜಿಂಗ್ ಕಮ್ಮಿ ಇತ್ತು ಅಂತೇಳಿ. ಹಾಗಾಗಿ ಮೊಬೈಲ್ ಮ್ಯಾಗಿದ್ರೆ ಮನ್ಯಾಗಿದ್ರೆ ಚಿಂತೆ ಇರಲ್ರಿ, ಟಿವಿ ಹಚ್ಕೊಂಡು ಕೂತ್ ನೋಡ್ತಾರೆ ಬಿಡು, ಏನಾಗ ಕಿಡಿಗೇಡ್ತನ ಮಾಡಲ್ಲ ಅಂತ ಅನ್ನೋದು ಒಂದು ಧೈರ್ಯ. ಸೊ ಬರೋಷ್ಟೊತ್ತಿಗೆ ಇಷ್ಟೆಲ್ಲ ಮಾಡ್ಯಾರ. ಈಗ ನಾ ಬಂದ್ಮ್ಯಾಗ ಮತ್ತೆ ಪ್ರಾರ್ಥನೆ ಮಾಡಿದ್ರು ಇಬ್ಬರು. ಈಗ ಸ್ವಲ್ಪ ಚಹಾ ಮಾಡ್ಕೊಡು ಮಮ್ಮಿ ಅನ್ನಕತ್ತಾರ. ಸೊ ನನಗೂ ಚಹಾ ಕುಡಿಯಂಗೆ ಆಗೈತಿ, ಗೊತ್ತಾಗೈತಿ ಬಿಡ್ರಿ, ಆಲ್ರೆಡಿ ಚಹಾ ಟೈಮ್ ಮೀರಿ ಹೋಗೈತಿ. ಬಟ್ ಆದರೂ ಕುಡಿದ್ರೆ ಏನೋ ಒಂಥರ ಖುಷಿ. ಸೊ ಬ್ರೆಡ್ ಅದಾವ, ಹಾಗಾಗಿ ಸದ್ಯಕ್ಕೆ ಅವರಿಗೆ ಮಕ್ಕಳಿಗೆ ಚಹಾ ಬ್ರೆಡ್ ಮಾಡಿಕೊಡ್ತೀನಿ, ನಾನು ಕುಡಿತೀನಂತ. ಸೊ ಶೆಂಡಿಗೆ ಹಾಕಕ್ಕೆ ಏನು ಬಂದಿದ್ರು ನೋಡ್ರಿ, ಆ ಆಂಟಿಯವ್ರ ಮನ್ಯಾಗ ಮೊನ್ನೆ ಏನೋ ಮಾಡಿದಾಗ ತಾಟ್ ಕೊಟ್ಟಿದ್ದೆ. ಈಗ ರಿಟರ್ನ್ ಅವರು ಅದ್ರೊಳಗೆ ಇದನ್ನು ಕೊಟ್ಟಾರ್ರಿ. ಏನಪ್ಪ ಅಂದ್ರೆ ಅವಲಕ್ಕಿ ನೋಡ್ರಿ ಫ್ರೆಂಡ್ಸ, ಪತ್ತಳ ಪವೆ ಅಂತ ಹೇಳ್ತಾರೆ ನೋಡ್ರಿ. ಆ ಪತ್ತಳ ಅವಲಕ್ಕಿ, ತೆಳನ ಅವಲಕ್ಕಿ ಚೂಡ ಮಾಡ್ಯಾರ, ಕೊಟ್ಟು ಕಳ್ಸ್ಯಾರ. ಶೇಂಗಾ ಇಟ್ಟಿದ್ದೇನೆ ರೀ ನಾನು ಫ್ರೆಂಡ್ಸ. ಮತ್ತು ಎಲ್ಲ ಶೆಣ್ಗೆ ಹಾಕಿದಾದ್ಮ್ಯಾಗ ಒಂದು ತಾಸು ಕುಂತೆ ಪಾರಮ್ಮಿ ಜೊತೆಗೆ. ಅವರು ಗೋಧಿ ಹಾಕಿದ್ರಲ್ಲ, ಮತ್ತು ಹಂಗೆ ಕುಂಡ್ರಕಿನ್ನ ಶೇಂಗಾ ಹುರಿಬೇಕ್ರಿ ಇವನ್ನ. ಒಂದು ಸ್ವಲ್ಪ ಒಂದು ತಾಸು ಬಿಸಿಲಿಗೆ ಹಾಕಿದ್ರೆ ಅದ್ರಾಗ ಪರಕ್ ಬೀಳ್ತದೆ ನೋಡಿರಿ. ಹುರಿದ್ರೆ ಆಯ್ತು ಅಂತೇಳಿ ಶೇಂಗಾ ಅಲ್ಲೇ ಬಿಸ್ಲಾಗ ಇಟ್ಟೆ, ತಂದು ಊಟನ ಹುರಿದಾಯ್ತು ಅಂತೇಳಿ ಆಗಲೇ ಎಲ್ಲ ಟೈಮ್ ಆಗೋಗೈತಿ. ಇವಾಗ ಏನೈತಿ ಇಲ್ಲಿ ನಾ ಇಟ್ಟಿದ್ದೀನಿ ರೀ, ಸಾಯಂಕಾಲ ಏನಾದರೂ ಮಾಡಿದ್ರೆ ಆಯ್ತು ಅಂತ. ಇನ್ನೂ ಗೊತ್ತಿಲ್ಲ, ಮನಸ್ಸು ಬಂದು ಮಾಡೇ ಬಿಡ್ತೀನಿ ಕುರುಡಿಗೆರೆ ಏನಾರ. ಇರ್ಲಿಕ್ಕಂದ್ರೆ ನಾಳೆಗೆ ಏನಾರ ಹಾಕಕ್ಕೆ ಬರ್ತೈತಿ, ಏನು ಪ್ರಾಬ್ಲಮ್ ಇಲ್ಲ ರೀ ಫ್ರೆಂಡ್ಸ. ಸೊ ಇವಾಗ ಹಾಲು ನೋಡ್ರಿ, ಕೆನಿ ತಿಂದನ ನಮ್ಮ ಮನ್ಯಾನ ಕಿಡಿಗೇಡಿ ಕೃಷ್ಣಪ್ಪ. ಈಗ ಚಹಾ ಮಾಡ್ತೀನಿ. ಚಾಲು ಮಾಡು.
ತಗೊಂಡು ಒಬ್ರಿಗೊಬ್ರು ಲಾಸ್ಟ್ ಮಾಡಕ್ಕೆ ಏನೈತಿ ನೋಡ್ರಿ ಫ್ರೆಂಡ್ಸ್.
केले की.
ಫ್ರೆಂಡ್ಸ್ ನೋಡ್ರಿ, ಇವಾಗ ನನ್ನ ಮನಿ ವಾಸ್ತಿ ನಮ್ಮ ಮನಿ ಓಪನಿಂಗ್ ಟೈಮ್ದಾಗ ಪ್ರಿಪ್ರೇಷನ್ ಮಾಡ್ತಿದ್ವಿ ನೋಡ್ರಿ.
ಸೊ ಜೈ ಮಮ್ಮಿ ಎಲ್ಲರೂ ಕೆಲವೊಂದು ಜೋಳ ಮಾತಾಡ್ತಾರೆ ನೋಡ್ರಿ. ಇವರೆಲ್ಲ ಬಂದಾರ ನೋಡ್ರಿ ಫ್ರೆಂಡ್ಸ್. POP ಬೆಳಕು ಜಯಮರವೆಲ್ಲ ಮೊದಲೇದು ಸ್ವಲ್ಪ ಖರೀದಿ ನಮ್ದು ಬೇರೆ ಇರ್ತೈತೆ ನೋಡ್ರಿ.
ಟಿವ್ಯಾಗ ಈಗ ಮೊಬೈಲ್ದಾಗ ಹೆಂಗೆ ಹಳೆ ವಿಡಿಯೋ ಹೊಸ ವಿಡಿಯೋ ಹಿಂಗೆ ಸಪ್ರೇಟ್ ಸಪ್ರೇಟ್ ಆಗಿ ನಾವು ತೆಗೆದು ನೋಡ್ಬೋದು. ಹಂಗೆ ಟಿವ್ಯಾಗ ಬರಂಗಿಲ್ರಿ.
ಹಾಗಾಗಿ ಪೂಜೆ ಸಾಮಾನು ಜಯಮಮ್ಮಿ ಮನೆದು POP ನೋಡ್ರಿ ಹೆಂಗೆ ಮಾಡಿದಾರೆ ಡಿಸೈನ್ ಅಂತ ಕಮೆಂಟ್ ಮಾಡಿ ಹೇಳೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್.
ಈಗ ಅವು ಎಲ್ಲಿ ಸಜೆಷನ್ ಕೊಟ್ಟಿರ್ತಾರ ಅದನ್ನ ಓಪನ್ ಮಾಡೋದು ಅಷ್ಟೇ ಕಾಣಿಸ್ತಾವು. ಇವಾಗ ನೋಡ್ತಾ ನೋಡ್ತಾ ಇದು ಬಂತು ನೋಡ್ರಿ, ನಮ್ಮ ಮನಿ ಓಪನಿಂಗ್ ಹಿಂದಿನ ದಿನ ನಾವು ಪ್ರಿಪ್ರೇಷನ್ ಮಾಡಕ್ ಬಂದಿದ್ವಿ ನೋಡ್ರಿ, ಎಲ್ಲ ಪೂಜಿದ್ದು ಎಲ್ಲ ಇದು ಮಾಡಕ.
ಇವರು ಮೊದಲು ಮನೆಗೆ ಗೃಹ ಪ್ರವೇಶ ಮಾಡಿ ಬಂದಿದ್ದಾರೆ. ವಾಸ್ತು ಶಾಂತಿಯನ್ನು ಮಾಡಿಲ್ಲ ಫ್ರೆಂಡ್ಸ್. ವಾಸ್ತು ಶಾಂತಿನ ಆಮೇಲೆ ಮಾಡೋರು ಅದನ್ನ.
ನಮ್ಮ ನಾದ್ನಿ ಬಂದಿದ್ದಳ್ರಿ, ಸಣ್ಣ ಆಂಟಿ, ನಮ್ಮ ಮನೆಯವರು ಅಕ್ಕ.
ಸೊ ಎಲ್ಲಾರು ಸಾಮಾನು ಅದೆಲ್ಲ ಸ್ವಲ್ಪ ಬದಲಿ ಮಾಡ್ಕೊಂಡು ಹೊಂಟಾರ ನೋಡ್ರಿ.
ಅವಾಗ ಜಯಮಮ್ಮಿ ಮನ್ಯಾಗ ಪೂಜೆ ಮಾಡಿದ್ರು ನೋಡ್ರಿ.
ಪೂಜೆ ನೋಡ್ರಿ ಫ್ರೆಂಡ್ಸ್, ಈ ಥರ ಮಾಡಿದಾರೆ ನಮ್ಮ ಜಯಮಮ್ಮಿಯರು.
ನೋಡ್ರಿ ಅದನ್ನೆಲ್ಲಾನು ಕೂಡ ವಿಡಿಯೋ ಮಾಡಿದ್ದೆ. ಇವಾಗ ನೋಡ್ತಾ ಇರ್ಬೇಕಾದ್ರೆ ಚೆನ್ನಾಗಂತ ಅನ್ಸಕತ್ತೈತಿ, ಖುಷಿ ಕೊಡಕತ್ತೈತಿ ಒಂಥರ.
ಹೆಂಗಾಗೈತಿ ಪೂಜೆನೂ ಕೂಡ ಒಂದ್ಸಲ ಕಮೆಂಟ್ ಮಾಡಿ ಹೇಳೋದನ್ನ ಮರೆಯಬೇಡ್ರಿ ಫ್ರೆಂಡ್ಸ್.
ಅದಕ್ಕೆ ಓಲ್ಡ್ is gold ಅಂತ ಹೇಳ್ತಾರ. ವಿಡಿಯೋ ಮಾಡಿದ್ದು ಭಾಳ ಚಲೋನೇ ಐತ್ರಿ, ಚಾನಲ್ ಮಾಡಿದ್ದೇನು ಕೆಟ್ಟದಾಗಿಲ್ಲ.
ಇಲ್ಲಿನೂ ಸ್ಟೆಪ್ ಎರಡು ಸ್ಟೆಪ್ ಮಾಡಿದಾರೆ ನೋಡ್ರಿ ಜಯಮಮ್ಮಿಯವರು.
ಎಲ್ಲ ಮೆಮೊರೀಸ್ ಕೂಡ ಹೊಳ್ಳಿ ಬರ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ಸಂಜೆ ಅಡ್ಗೆಗೆ ಚೌಳಿಕಾಯಿ ಸೋಸಾಕತ್ತೀನ್ರಿ.
ಲೈಟಿಂಗ್ ಎಲ್ಲ ಹಾಕಿದಾರ, ಚೆನ್ನಾಗಿ ಅಂತ ಅನ್ಸಕತ್ತೈತಿ ನೋಡ್ರಿ.
ಶೆಣ್ಗಿ ಮ್ಯಾಗ ಹಾಕಿ ನೋಡ್ರಿ, ಅವು ಅಲ್ಲೇ ಕೂತ್ ಬಿಟ್ಟ ಫ್ರೆಂಡ್ಸ್. ನಾವ್ ಅಲ್ಲೇ ಮಾತಾಡ್ಕೊಂಡ್ ಕೂತೆ. ಅದಾದ್ಮೇಲೆ ಮತ್ ಮ್ಯಾಗ ಹೋಗಿ ತೆಗಿಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಸಿ ಅದಾವ್ರಿ, ಲೇಟಾಗಿ ಹಾಕಿದ್ನಲ್ಲ ನಾನು, ಹಂಗಾಗಿ ಇನ್ನ ಹಸಿ ಅದಾವು.
ಇವ್ರೆಲ್ಲರೂ ಹೋಗ್ಬಿಡೋಣ ಮತ್ತೆ ರಿಟರ್ನ್ ನಾವಿಲ್ಲಿ ಫ್ಲವರ್ ಪ್ಲಾಂಟ್ ಬರಕ್ ಬರ್ತೀವಿ ನೋಡ್ರಿ, ಅವಾಗೆಲ್ಲ ಸೊ ಹೋಗುವಾಗ ಕೂಡ ಮಾಡೀನಿ, ನೀವು ಕೂಡ ನೋಡಿರ್ಬೋದು.
ಮತ್ತ ಅದ್ರ ಮ್ಯಾಗ ಸೀರೆ ಹೊಚ್ಚ ಬಂದೀನಿ. ಇವಾಗ ನಾಳೆಗೆ ಮತ್ತ ಅಲ್ಲೇ ಒಣಗ್ತಾವ, ನಾಳೆ ಒಂದಿನ ಒಣಗಿ ಕಡಕ ಆತಾವು. ಇವಾಗ ಏನೈತಿ, ಹಿಂದಿನ ದಿನ ದೊಡ್ಡ ಪಪ್ಪ ಬಂದಾರಲ್ಲ, ದೊಡ್ಡ ಪಪ್ಪ ಬಂದಾರ ನೋಡಲ್ ತಗೋ. ಅವ್ರು ಅಕ್ಕ ಅದೆಲ್ಲ ಮನಿಗ್ ಬಂದಿದ್ರಿ, ಮಾಮ ಮನಿ ನೋಡಕ್ ಏನೈತಿ ಬಂದಿದ್ರು ನೋಡ್ರಿ ನೈಟ್. ಇಲ್ಲೆಲ್ಲ ಭಾರಿ ಖುಷಿ ಅಂತ ಅನ್ಸತೈತಿ. ಈಗ ಸಂಜೆ ಅಡ್ಗೆಗೆ ಚೌಳಿಕಾಯಿ ಮಾಡ್ಬೇಕಂತ ಸೋಸಾಕತ್ತೀನ್ರಿ. ಮುಂದಿಂದ ಏನ್ ಮಾಡ್ತೀನಿ ಅಂತೇಳಿ ಆಮೇಲೆ ಸಿಗ್ತೀನಿ. ನಮ್ಮ ವ್ಲಾಗ್ಗಳು one by one one by one ಹಚ್ಚಕತ್ತೀನಿ ನೋಡ್ರಿ ಫ್ರೆಂಡ್ಸ. ಎಷ್ಟು ಖುಷಿ ಆಗುತ್ತೆ ನೋಡ್ರಿ. ತಾಯ್ದೇರು ತಂದಿದೇರು ಎಷ್ಟೆಲ್ಲ ನಮಗೆ ಮಾಡಿರ್ತಾರ. ನಾವು ಅವ್ರಿಗೇನಾರು ಇದು ಮಾಡಿದ್ರು ಕಡಿಮೆನೆ. ಬಟ್ ನಾನು ಮನ್ಯಾಗಿದ್ದು ಏನೋ ಒಂದು ದುಡಿದು ಏನೋ ಒಂದು ಚಿಕ್ಕ ಪುಟ್ಟ ಪಾರ್ಟಿ ಕೊಟ್ಟಿನಿ ಅನ್ನೋದು ಇವತ್ತಿನ ನೋಡಕ್ಕೆ ಹೋದ್ರೆ ಭಾಳ ಖುಷಿ ಅನ್ಸುತ್ತೆ ರೀ. ಮಮ್ಮಿ ಹೆಮ್ಮೆ ನೋಡ್ಬೇಕು ನೋಡ್ರಿ, ಮಮ್ಮಿ ಮುಖದೊಳಗೆ ಎಷ್ಟು ಖುಷಿ, ಅಷ್ಟು ಖುಷಿ.
तू वाचून सांग.
मम्मी किती ताकद दिल्यात म्हणा हवे.
ಮಮ್ಮಿ ಮನ್ಸು ಮಾಡಿದ್ರೆ ನೀವು ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ, ತಿಂಗ್ಳಿಗೊಮ್ಮೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಬರ್ಬೋದು.
वाचून सांग. मग विचार
ಬಟ್ ಹಂಗೆ ಮಾಡಲ್ರಿ. ಅಂದ್ರೆ ನಮ್ಮ ಖುಷಿಗೋಸ್ಕರ ಬಂದಿದಾರ, ಮಸ್ತ್ ಎಂಜಾಯ್ ಮಾಡಿದ್ವಿ.
विचार विचार.
काय लिहिली?
ಏನೇನು
मी उद्या शाळेवरून घरात येईपर्यंत.
ಆಯ್ ಕೊಡು ಕೊಡು, ಏನು ಬರ್ದಾರ ನೋಡಂತ.
हेच आहे, बरोबर आहे.
ಎಲ್ಲಿ ಎಲ್ಲಿ? ಹಾಂ, ಏನು ಬರ್ತದ? ಪಪ್ಪ ಕೊಡು, ಪಪ್ಪ ಓದ್ತಾರ, ಕೊಡುರಮ್ಮವ್ವ.
ते उद्या शाळेतच आहे काय तर उद्या शाळा आहे.
ए नाही, ते नाही आहे, दुसरं आहे, दुसरं आहे.
ಹಾಂ, ಓದ್ರಿ ನೋಡ.
वाचा.
उद्या शाळेवरून मी येणार पर्यंत मला माझ्या आवडीचे
आवडीचे.
ದಮ್
पाहिजे.
ते ह्याने म्हणलं, मी नाही, ह्याने म्हणलंय.
हा जा लई शाणी आहे.
ಏ ತುಜ ಏ ದಮ್ ದಮ್ ಪಿಲ್ ಇಲ್ಲಿ ಬಾ.
पाहिजे मला ते.
ಏ ಇಲ್ಲ ನೋಡು.
ते दीदी काय पण लिहिलं नाही बघ.
हे बघा, हे पाहिजे,
आवडीचे पाहिजे म्हण.
ಇವು ಮೂರು ಕುಡಿದ್ವು ಅಂದ್ರೆ ನಾವು ಒಬ್ಬಾಕೆ ಕಡೆಗೆ ಆಗ್ಬಿಡ್ತೀವಿ ನೋಡ್ರಿ.
काय आहे ते? काय आहे?
ತ್ರಿಮೂರ್ತಿಗಳು ಮೂರು.
काय आहे ते सांग, तू वाच, पुढचं वाच.
काय सांगितलं ते टीव्ही मध्ये तुम्हाला? हे सांगितलं.
तुला काय ते सांग. हे?
ಏನಪ್ಪು, ಏನ್ ಪಿಲ್ಲು, ಹೇಳು ಹೇಳು, ಏನ್ ಹೇಳ.
ते काय आहे सांग बरं.
ಏ ಪಿಲ್ಯಾ.
हा, तू वाच.
ಈ काय पाहिजे?
तू वाच.
वाचले की तुम्ही?
ಆ?
वाचलं की तुम्ही?
ते इथपर्यंत वाचलो, पाहिजे वाचलो.
ಏ, ನೋಡು.
पुढचं बोल, पुढचं बोल.
काय पाहिजे? मला सांग, मला सांग, मी आणून देते.
पुढचं बोल, पुढचं बोल.
काय पाहिजे?
डेअरी पाहिजे.
काय आहे ते दम काय आहे?
डेअरी मिल्क.
हा,
तसं नसतंय. काय आहे तू सांग.
यस.
काय इथं पाहिजे.
ಯವ್ವ, ಇವತ್ತು ಯಾವ ದೇವರು ಗುಡಿಯಾಗ ಓಡ್ಯಾಗ ಯಾರಿಗೊತ್ತು ನೋಡ್ರಿ ನಮ್ಮ ಮನೆಯವ್ರು.
मला येत नाही वाचायला, मला येत नाही वाचायला, येत नाही.
ಖುಷಿ.
दीदी वाचते हा.
ಈ ಥರ ಸ್ವಲ್ಪ ಟೈಮ್ ಕೊಟ್ರೆ ನಮಗೂ ಭಾಳ ಮಜಾ ಅನ್ಸುತ್ತೆ ರೀ, ಮನ್ಯಾಗ ಖುಷಿ ಅನ್ಸುತ್ತ.
सांग ना, मग तिथे तू सांग.
ಲೈಫ್ ಪರಿಪೂರ್ಣ ಅಂತ ಅನಿಸ್ತಿರ್ತೈತಿ. ಆದ್ರ ಹನುಮಾನ್ ದೇವ್ರ ಮಾಡ್ದಾಗ ಮಾಡ್ತಾರ ನಮ್ಮ ಮನೆಯವರು.
तू वाच, तू वाच.
ಹ್ಞೂ ಮನಂಗ.
वाच.
ಇವ್ರೇನ ಬರ್ತಾರ ಇದ್ರೊಳಗ, ಪಪ್ಪಾಗ ಓದ್ ಅನ್ನಕತ್ತಾರ.
ಇಲ್ಲ ಬಾ.
हा, इथं पाहिजेल हे काय आहे? सांग मला.
माझा आवडीला पाहिजे.
माझ्या आवडीचं पाहिजे म्हणजे काय?
ಅವರು ಸಿಂಪಲ್ ಆಗಿ ಬರ್ದಾರ, ನೀವು ಗೆಸ್ ಮಾಡ್ತೀರ ಅಂತೇಳಿ ಅವ್ರ ಎಕ್ಸ್ಪೆಕ್ಟ್ ಮಾಡತ್ತಾರ.
काय? मग काय?
ಅಯ್ಯ, ಅಂತ ಪಪ್ಪ ಗೊತ್ತಿಲ್ಲ ಬಿಡು ಅವ್ರಿಗೆ. ಡೈರೆಕ್ಟ್ ಬಾಯ್ ತಿರ್ದ್ರ ನಿಮ್ಮ ಪಪ್ಪ ಗೊತ್ತಾಗಲ್ಲ. ಇನ್ನು ಹಂಗ ಸಸ್ಪೆನ್ಸ್ ಒಳಗೆ ಕೇಳಿದ್ರೆ ಗೊತ್ತಾಗುತ್ತಾ?
काय आहे ते?
ಸಾರಿ.
हे जा. परवा मी सांगितलं होतं का नाही तुला घेताना?
एक तर ते मशीन चांगलं मी काल जोडले.
ಮಜಾ ಬಂತಲ್ರಿ ನಿಮ್ಗೂ ವಿಡಿಯೋ ನೋಡಕ?
मग तुला सांगितलं नाही?
फक्त इथं दिलं की पाहिजे म्हणून.
बघू.
ದಿಲಕ್ಕೂ ಓ ನಮ್ಮ ಪಿಲ್ಲು ಎಷ್ಟು ಚಂದ ಮಾತಾಡ್ತಾರೆ ನೋಡ್ರಿ ಆ ಪಪ್ಪಾಗ.
काय ते?
काल सांगितलं होतं तुम्हाला.
Dairy milk.
ಹಾ ಓ, ಹಾ ಓ ಪಪ್ಪ.
ते ते मिळत नसते जा.
मम्मी, काल आम्ही जिंकल्यावर
ಯವ್ವ, ನಮ್ಮ ಯಜಮಾನ್ರಿಗೆ ಬನ್ನಿನ್ ತಗೊಳಕ್ ಕೆಟ್ಟ ಬಡತನ ಬಂದ್ಬಿಟ್ಟೈತಿ ನೋಡ್ರಿ ಪಾಪ.
ತಗೋರ.
काल मी पहिला नंबर आल्यावर पप्पाला पप्पा म्हणले, काल रात्री बघितले बघ, पहिला नंबर आलेलं मोबाईल मध्ये.
ಪಾಪ.
काय पिल्ल्या मागं चालता आम्ही पहिला नंबर, किती पहिला नंबर आले तर पार्टी द्या.
ಪಪ್ಪ ನಿಂಗೆ ಕೊಟ್ಟಾರಲ್ಲ?
पार्टी द्या.
ಈಗ ಪೇಪರ್ ಬರ್ತಿಲ್ಲ, ಅದ್ರೊಳಗೆ ಮಾರ್ಕಸ್ ಹೆಚ್ಚಿಗೆ ತಗೋ, ನಾ ಕೊಡ್ತೀನಿ ನಿಂಗೆ ಪಾರ್ಟಿ. ಏನು?
पार्टी नाही, मला पार्टी नको.
ನಾ ಏನು ಬೇಕು?
मला पाहिजे.
ಡೇರಿ ಮಿಲ್ಕಾ? ಅಯ್ಯ, ಅದೇನು ದೊಡ್ಡ ಆಯ್ತಾ? ಮೊದಲು ಪಾಸ್ ಆಗಿ ಚಂದಾಗಿ A+ ತೊಗೋಬೇಕು ನೋಡು. ಏನು?
Okay okay.
ಹ್ಞೂ ಅಪ್ಪ, ಈಗಾರ ಬಂದಿರಿ, ಜರ ದಮ್ ಹಿಡೀರಿ. ಏ, ಅವ್ರು ಬರೋ ತನ ಅಕ್ರ ಆದ್ರೂ ನಾವು ಕುಂದ್ರಬೇಕ್ರಿ ಈಗ. ಅಂದ್ರೂ ಇವತ್ತು 11, 10:30 ಬಂದಾರ.
हे बघ, हे आवडलं मला. मला पण आवडलंय. मला बी.
ಬಾಜಿ ಬಾನ ಮಾಡೀನಿ, ಬರೀ ಚಪಾತಿ ಮಾಡೋದೈತಿ ಬಿಸಿ ಬಿಸಿ.
ಮಾಡ್ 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 ಪಟ್ಟಕ್ ಮಾಡಿ ಹೊಸೋದು.
ನಾ ಎಷ್ಟು ಕರೆಕ್ಟಾಗಿ ಅವ್ರು ಬರೋ ಟೈಮಿಗೆ ಹಂಚಿಟ್ಟಿನಿ ನೋಡ್ರಿ.
ಹಾ ಬಾ ನಡಿ ಬಾ.
ಹಂಚಿಟ್ಟಿನಿ, ಸಣ್ಣ ಇಟ್ಟಿನಿ ಅಂದ್ರೆ ಹಂಚು ಕಾಯಿಲೆ ಅಂತೇಳಿ. ಹಿಟ್ಟು ಕೂಡ ನೆಂದೈತ್ರಿ, ಆಗಲೇ ನಾದಿಟ್ಟಿದ್ದೆ. ಹಿಟ್ಟು ನಾದಿಟ್ಟು ಪಲ್ಯ ಮಾಡಿ ಅನ್ನ ಮಾಡಿಟ್ಟೇನಿ ರೀ. ಹಂಗೆ ಬಾಂಡೆಗಳಿದ್ದು ಎಲ್ಲ ಬಾಂಡೆಗಳು ತಿಕ್ಕೊಂದಿನಿ. ಈಗ ಬರೀ ಬಿಸಿ ಬಿಸಿ ಚಪಾತಿ ಮಾಡಿಕೊಡೋದು. ಮಕ್ಕಳು ನೋಡ್ರಿ ಫ್ರೆಂಡ್ಸ್, 11:30 ಆಗೋಗೈತಿ ಟೈಮ. ಮೈದಿಂದರು ಹೊರಗೆ ಕೂತಾರ, ಯಜಮಾನ್ರು ಅಲ್ಲೇ ಕೂತಾರ ತಳಗ. ಡಿಸ್ಕಸ್ ನಡ್ದೈತಿ ಏನೋ ಅನ್ನೋ ಅವ್ರದ್ದು ಅಣ್ಣ ತಮ್ಮದಿರ್ದು. ಟೈಮ್ 11:30 ಆಗೋಯ್ತು. ಇವ್ರು ಕೆಳಗಡೆ ಅದಾರಿ ಪಾರ್ಕಿಂಗ್ದಾಗ. ಡ್ಯೂಟಿ ಇಲ್ಲ ಹೋಮಕ್ಕ, ಡ್ಯೂಟಿ ಇಲ್ಲ. ಆ ಎಲ್ಲದ? ಇಲ್ರಿ ಬಾಲ ಬ್ಯಾಟ್ ಅದಲ್ಲ. ಶೇ ಒಬ್ರು ಪಿಲ್ಲೆ ಬ್ಯಾಟ್ ತಂದ, ಪಿಲ್ಲೆ ಬ್ಯಾಟ್ ತಂದನ, ನೀವು ಬಾಲ್ ತೊಗೊಂಬರ್ರಿ. ವಿಡಿಯೋ ಚಾಲೋ ಅದ. ಆ ಓ ಇಲ್ರಿ, ಬಾಲ್ ಇಲ್ಲ. ಓ ರೀ, ಕೊಡ ತಾಂಬೂರ್ ಕೊಡ ಅದ್ ನೋಡ್ರಿ.
मम्मी गागर दे मला.
ए उगाच बोलायला लागले, तुला खरं वाटलं का काय? ಅವ ಖರೇನೆ ಬಂದನ್ ಮ್ಯಾಗ ತರೋಕ್ ನೋಡ್ರಿ. ಗಾಗರ್ ದೇತ, ಗಾಗರ್ ದೇತ. ಪಿಲ್ಲೆ ಬಂದನ್ ಮ್ಯಾಗ, ಪಿಲ್ಲೆ ಮ್ಯಾಗ ಬಂದನ ಗಾಗರತ್. ತಮಾಷೆ ಇಲ್ರಿ, ಬಾಲ್ ಇಲ್ಲ. ಬ್ಯಾಟ್ ಬಾಲ್ ಆಡತ್ತಾರ ನೋಡ್ರಿ ಸದ್ಯಕ್ಕೆ. ಮುಂಜಾನೆ ಕೆಲ್ಸಿಗೆ ಹೋಗೋದಲ್ಲ, ನಡ್ರಿ ಮುಖ ನಡ್ರಿ. ಈಗ ಅಕ್ರ ಇಲ್ಲ, 11:45 ಆಗ್ಯದ. ಕುಂಡ್ರಿ ಕುಂಡ್ರಿ. ಫ್ರೆಂಡ್ಸ, ನಮ್ದಂತ್ರ ವಾಡದಾಗ ಇದ್ದಾಗ ಎಷ್ಟು ಆಗಲಿ ರಾತ್ರಿ ಎಲ್ಲ ಒಂದೇ ಇತ್ತು. ಈಗ ಅವರು ಕೂತಾರ, ಮಕ್ಕಳು ಅಲ್ಲೇ ಹೋಗ್ಯಾರ. ಮಕ್ಳಿಗೆ ಈಗ ಬಡ್ದು ತೊಗೊಂಬರ್ತೀನಿ ರೀ. ನಾಳೆಗೆ ಮತ್ತು ಸಾಲಿ ಲಘುಟನೆ ಹೇಳ್ಬೇಕು. ಟೈಮ್ ತೋರಿಸ್ತೀನಿ ಬರ್ರಿ. 11:30 ಆಗೋಯ್ತು ನೋಡ್ರಿ, ಕರೆಕ್ಟ್ 11:30 ಬಂದ್ರೆ ಕಾಣಿಸ್ತದೆ ನಮ್ಮ ಹುಡುಗರು. ಇಲ್ಲ ಫ್ರೆಂಡ್ಸ್, ಪಾರ್ಕಿಂಗ್ದಾಗ ಅದ ರೀ. ಇಲ್ಲೇ ಮ್ಯಾಗ ಬಂದ್ರಂಗೆ ಅವಾಜ್ ಬರ್ತೈತಿ. ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೇನಿ ರೀ. ಮೊಸರು ತಂದಿದ್ರು, ಮೊಸರು ಚೊಳಕೆ ಪಲ್ಯ ಅನ್ನ ಮತ್ತು ಅದೇ ಗ್ರೇವಿ ಹಾಕೊಂಡು ಊಟ ಮಾಡಿದಾರೆ. ಬೆಳಗ್ಗೆಗೆ ಮಕ್ಕಳಿಗೆ ಚಾಕ ಅಂತೇಳಿ ಒಂದು ಸ್ವಲ್ಪ ಹಾಲು ತೆಗೆದಿಟ್ಟೀನಿ ರೀ. ಆಗಲೇ ಅರ್ಧ ಲೀಟ್ರನ್ನ ತರಿಸಿದ್ದೀನಿ ರೀ. ಇದು ಹಂಗೆ ಉಳೀತು. ಎಲ್ಲ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಬಾಂಡೆಗಳೆಲ್ಲ ತಿಕ್ಕೀನಿ ರೀ ಫ್ರೆಂಡ್ಸ. ಶೆಣ್ಕಿ ಕಡ್ದು ನೋಡಿರಿ, ಕೈ ಒಂದು ಸೌನ್ ಉರಿಯಾಕತ್ತಾವ ಬಗ್ ಬಗ್ ಅಂತೇಳಿ. ಬಿಸಿಲು ಅದ್ರಾಗ ಬಿಸಿ ಇತ್ತು ಮತ್ತು ಖಾರ ಒಂದು, ಹಾಗಾಗಿ ಈಗೆಲ್ಲನೂ ಕೂಡ ಈಗ ಕ್ಲೀನಾಗಿ ತೊಳೆದಿಟ್ಬಿಟ್ಟಿನಿ. ಸಿಂಕನ್ನು ಕೂಡ ತೊಳೆದಿದ್ದೀನಿ. ಬೆಳಗ್ಗೆ ಆರಾಮಂತ ಅನಿಸ್ತೈತಿ. ಒಂದು ಯಾವ್ದಾರ ಮುಸ್ರಿ ಬಾಂಡೆ ಇಡ್ಬೇಕಂತ್ರಿ, ಹಂಗೆ ಎಲ್ಲ ಕ್ಲೀನ್ ಮಾಡ್ಬಾರ್ದಂತ, ಅದ್ರಾಗ ಲಕ್ಷ್ಮಿ ಇರ್ತಾವಂತ. ಹಂಗಾಗಿ ಅದೊಂದು ಚಮಚೆ ಲಾಸ್ಟಿಗೆ ಒಂದು ಬಿಟ್ಟು ನೋಡಿರಿ. ಇದ್ದಿದ್ದೆಲ್ಲ ಮುಸ್ರಿ ಇದ್ರೊಳಗೆ ಹಾಕೀನಿ ನೋಡಿದ್ರಲ್ಲ.
ಬಾಂಡೆ ಇದೆಲ್ಲ ತಿಕ್ಕಿ ನೋಡ್ರಿ, ಇಲ್ಲೆಲ್ಲ ತೆಗ್ಸ್ಕೊಂಡ್ಬಿಟ್ಟು ನಾನಂತ್ರ ಸಣ್ಣ ಹುಡುಗರು ಹಂಗೆ, ಯಾಕಂದ್ರೆ ಹೈಟ್ ಇರೋದ್ರಿಂದ ಇಲ್ಲಿ ತೊಯ್ದೇ ತೊಯ್ತೈತ್ರಿ. ಹಂಗಾಗಿ ಬೆಳಗ್ಗೆ ಸ್ವಲ್ಪ ಬಾಂಡೆ ಗಿಂಡೆ ತಿಕ್ಕಿದ ಮ್ಯಾಗ ಮೆತ್ತಕೊತಿರ್ತೀನಿ. ಸೊ ಬರ್ರಿ, ಈ ದಿನದ ಬ್ಲಾಗ್ ಈ ಥರ ಐತೆ ನೋಡ್ರಿ. ನಾನು ಶನಿಗಿನ ನಾಳೆ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ ಹೆಂಗೆ ಬಂದಾವ ಹೆಂಗಿಲ್ಲ ಅಂತೇಳಿ. ಒಣಗಿದ್ದಿಲ್ಲ, ಹಂಗಾಗಿ ಮ್ಯಾಗ ಬಿಟ್ಟು ಬಂದಿನ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಳಗೆ ಸಿಗ್ತೀನಿ. Thank you, ಧನ್ಯವಾದಗಳು. ಇಷ್ಟೊತ್ತನ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರಿಗೂ thank you so much ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ಇದೇ ಥರದ ನನ್ನ ದಿನಚರಿಯ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.